ನೋಡ್ತಾ ಇರೋ ವಿಂಡೋಸ್ 10 ಪ್ರೋ ನಾನು ಇಲ್ಲಿ ಹಾಕಿದ್ದೀನಿ. ತುಂಬ ಕ್ವಿಕ್ ಆಗಿ ರೀಬೂಟ್ ಆಗುತ್ತೆ ಸಿಸ್ಟಮು. ಜಸ್ಟ್ ನೀವು ರಿಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ವಿತಿನ್ 30 ಸೆಕೆಂಡಲ್ಲಿ ಸಿಸ್ಟಮ್ ಬೂಟ್ ಆಗುತ್ತೆ. ಅಷ್ಟು ಸ್ಪೀಡಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಮೇಲೆ ನಾನು ಎಲ್ಲ ಬೇಸಿಕ್ ಸಾಫ್ಟ್ವೇರ್ಸ್ನ ಇದರಲ್ಲಿ ಹಾಕಿದ್ದೀನಿ. ಜೊತೆಗೆ ವಿಂಡೋಸ್ 10 ಪ್ರೋ ಸಹಿತ ಒಂದು ಆಪರೇಟಿಂಗ್ ಸಿಸ್ಟಮ್ ನೀವು ನೋಡ್ತಾ ಇದ್ದೀರಾ. i7 PC build ನಿಮಗೆ ಸಿಗ್ತಾ ಇರುವಂಥದ್ದು. ಹೌದು, ಅತಿ ಕಡಿಮೆ ಬೆಲೆಗೆ ನಿಮಗೆ ಕಂಪ್ಲೀಟ್ ಸೆಟ್ ಸಿಗ್ತಾ ಇದೆ. ಈ ಆಫರ್ ಕೇವಲ ಇದೇ ತಿಂಗಳು 31ನೇ ತಾರೀಕಿನವರೆಗೂ ಮಾತ್ರ ಇರುತ್ತೆ. ಮೊದಲ ಬಂದ 50 ಜನ ಕಸ್ಟಮರ್ಸ್ಗೆ ದುತಿ ಇನ್ಫೋ ಕಡೆಯಿಂದ ನಿಮಗೆ ಒಂದು ಸ್ಪೀಕರ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಕ್ರೆಡಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ ಕ್ರೆಡಿಟ್ ಕಾರ್ಡ್ EMI ಬೇಕು ಅಂದರೆ ಸಹಿತ ಅದು ಸಹಿತ ನಮ್ಮಲ್ಲಿ ಆಪ್ಷನ್ ಇದೆ. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋ ಮೂಲಕ ಆರಾಮಾಗಿ ಒಂದು ಸಿಸ್ಟಮ್ಗಳನ್ನು ಪರ್ಚೇಸ್ ಮಾಡ್ಬೋದು. Needs of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಒಂದು ಸೂಪರ್ ಆಗಿರ್ತಕ್ಕಂಥ PC ಇರುವಂಥದ್ದು. ತುಂಬ ಜನ ಅತಿ ಕಡಿಮೆ ಬೆಲೆಗೆ ಒಂದು ಕಂಪ್ಯೂಟರ್ ಇದ್ರೆ ಪರಿಚಯ ಮಾಡಿಕೊಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ದುತಿ ಇನ್ಫೋಟೆಕ್ ಕಡೆಯಿಂದ ಈ ಒಂದು ಯುಗಾದಿ ಬಂಪರ್ ಡಿಸ್ಕೌಂಟ್ ಸೇಲಲ್ಲಿ ಕೇವಲ ನಿಮಗೆ 15,999 ರೂಪಾಯಿಗೆ i7 PC build ನಿಮಗೆ ಸಿಗ್ತಾ ಇರುವಂಥದ್ದು. ಹೌದು, ಅತಿ ಕಡಿಮೆ ಬೆಲೆಗೆ ನಿಮಗೆ ಕಂಪ್ಲೀಟ್ ಸೆಟ್ ಸಿಗ್ತಾ ಇದೆ. ಈ ಆಫರ್ ಕೇವಲ ಇದೇ ತಿಂಗಳು 31ನೇ ತಾರೀಕಿನವರೆಗೂ ಮಾತ್ರ ಇರುತ್ತೆ. ಮೊದಲ ಬಂದ 50 ಜನ ಕಸ್ಟಮರ್ಸ್ಗೆ ದುತಿ ಇನ್ಫೋಟೆಕ್ ಕಡೆಯಿಂದ ನಿಮಗೆ ಒಂದು ಸ್ಪೀಕರ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಆಫ್ಟರ್ 31st ನಿಮಗೆ ಈ ಆಫರ್ ಇರಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇನ್ ಕೇಸ್ ನೀವೇನಾದರೂ ಹೊಸ ಸಿಸ್ಟಮ್ ಪರ್ಚೇಸ್ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತಂದರೆ ಮಿಸ್ ಮಾಡದೆ ಈ ಕೂಡಲೇ ಒಂದು ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಆಫರ್ನ ನೀವು ಆರಾಮಾಗಿ ಗ್ರ್ಯಾಬ್ ಮಾಡ್ಕೋಬೋದು. ಸೊ ಏನೆಲ್ಲ ಒಂದು ಕೆಲಸಗಳನ್ನು ಮಾಡ್ಬೋದು ಈ ಸಿಸ್ಟಮ್ನಲ್ಲಿ ಅಂತ ನಿಮಗೆ ಕಂಪ್ಲೀಟಾಗಿ ನಾನು ಮಾಹಿತಿ ತಿಳಿಸ್ಕೊಡ್ತೀನಿ. ಏನೆಲ್ಲ ಕಾನ್ಫಿಗರೇಷನ್ ಇದೆ, ಆಮೇಲೆ ವಾರಂಟಿ ಹೇಗಿರುತ್ತೆ, ಆಮೇಲೆ ಪರ್ಚೇಸ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಈ ಸಿಸ್ಟಮ್ ಏನಕ್ಕೆಲ್ಲ ಯೂಸ್ ಆಗುತ್ತೆ ಅಂತ ನಿಮ್ಗೆ ನಾನು ತಿಳಿಸ್ಬಿಡ್ತೀನಿ. ಇನ್ ಕೇಸ್ ನೀವೇನಾದರೂ ಟ್ರೇಡಿಂಗ್ ಪರ್ಪಸ್ ಒಂದು ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದ್ರೆ, ಮಲ್ಟಿಪಲ್ ಟಾಸ್ಕಿಂಗ್ ಕೆಲಸಗಳಿಗೆ, ಡೇ ಟು ಡೇ ಯೂಸೇಜ್ಗೆ, MS office, Excel ವರ್ಕ್ಗಳಿಗೆ ನೋಡ್ತಾ ಇದ್ದೀರಾ ಅಂತಂದ್ರೆ ಇದು ಸಖತ್ತಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಕಂಪ್ಯೂಟರ್ ಕಲೆ ಕೊಡಿಸ್ತೀರಾ ಅಂತಂದ್ರೆ, ಆಮೇಲೆ ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ತೀರಾ ಅಂದರೆ, ನಿಮ್ಮದು ಗ್ರಾಮನ್ ಇತ್ತು, CSC centre ಇತ್ತು, ಜೆರಾಕ್ಸ್ ಸೆಂಟರ್ಗಳಿಗೆ, ಆಫೀಸಲ್ಲಿ ಬಿಲ್ಲಿಂಗ್ ತೆಗೆಯೋಕೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ ಎಲ್ಲದಕ್ಕೂ ಇದು ಸಖತ್ತಾಗಿ ನಿಮಗೆ ಯೂಸ್ಫುಲ್ ಆಗುತ್ತೆ. ಇನ್ ಕೇಸ್ ನೀವೇನಾದರೂ ಸ್ಕೂಲ್ಗಳಿಗೆ, ಕಾಲೇಜಸ್ಗಳಿಗೆ ಸಿಸ್ಟಮ್ ತಗೋತೀರಾ ಅಂದ್ರೆ ಸಹಿತ ಬೇಸಿಕ್ ಎಲ್ಲ ಕೆಲಸಗಳಿಗೆ ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಸಿಸ್ಟಮ್ ಇದು. ಸೊ ಏನೆಲ್ಲ ಕಾನ್ಫಿಗರೇಷನ್ ಕೊಟ್ಟಿದ್ದೀವಿ ಅಂತ ನಿಮ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ನಾನು ಕ್ಯಾಬಿನೆಟಿಂದ ನೀವು ಸ್ಟಾರ್ಟ್ ಮಾಡ್ತೀನಿ. ನೋಡ್ತಾ ಇದ್ರೆ ಒಂದು ಸೂಪರ್ ಆಗಿರ್ತಕ್ಕಂಥ ಗೇಮಿಂಗ್ ಕ್ಯಾಬಿನೆಟ್ ನಿಮ್ಮ ಮುಂದೆ ಇರುವಂಥದ್ದು. ಜಿಬ್ರಾನಿಕ್ಸ್ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ. 3 RGB fan ಒಂದಿಗೆ ಬರ್ತಾ ಇರುವಂಥದ್ದು. ಕಂಪ್ಲೀಟ್ ಒಂದು ವೆಂಟಿಲೇಷನ್ ಒಂದಿಗೆ ಬರ್ತಾ ಇದೆ. ನೋಡೋಕೆ ಮಾತ್ರ ಆಸಮ್ ಲುಕ್ನ ಕೊಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ಈ ಒಂದು ಕ್ಯಾಬಿನೆಟ್ ಅನ್ನು ಯೂಸ್ ಮಾಡಿದ್ದೀನಿ. ಇದರಲ್ಲಿ 400 ವ್ಯಾಟ್ನ ಒಂದು ant value eco 400 SMPS use ಮಾಡಿದ್ದೀನಿ. ಒಂದು ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ, ಯಾವ ರೀತಿ ಇಶ್ಯೂಸ್ ಬರಲ್ಲ SMPS ನಲ್ಲಿ.
ಅದಕ್ಕೋಸ್ಕರ ಇದನ್ನ ಚೂಸ್ ಮಾಡಿದ್ದೀನಿ. ಮೊದಲನೇದಾಗಿ ಪ್ರೊಸೆಸರ್ ಬಗ್ಗೆ ಮಾತಾಡೋದಾದ್ರೆ i7 third generation ಅಲ್ಲಿ ಚೂಸ್ ಮಾಡಿದ್ದೀನಿ. ಏನಕ್ಕೆ ಅಂತಂದ್ರೆ ಬಜೆಟ್ನಲ್ಲಿ ಒಂದು ಸೂಪರ್ ಆಗಿರೋ ಪರ್ಫಾರ್ಮೆನ್ಸ್ ಇರತಕ್ಕಂಥ ಪ್ರೊಸೆಸರ್ ಇದು. 4 ಕೋರ್ಸ್ ಮತ್ತು 8 ಥ್ರೆಡ್ಸ್ ಇಲ್ಲಿ ಬರುತ್ತೆ. ಸೊ 4 ಕೋರ್ಸ್ 8 ಥ್ರೆಡ್ಸ್ ಇರೋದ್ರಿಂದ ಮಲ್ಟಿ ಟಾಸ್ಕಿಂಗ್ ಕೆಲಸಗಳಿಗೆ, ಸಣ್ಣ ಪುಟ್ಟ ಗೇಮಿಂಗ್ ಪರ್ಪಸ್ಗೆ ಎಲ್ಲದಕ್ಕೂ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. 85 TDP ಯೊಂದಿಗೆ ಬರ್ತಾ ಇರೋದ್ರಿಂದ 3.4 to 3.9 gigahertz clock speed ಇದು ವರ್ಕ್ ಆಗುತ್ತೆ. ಎಲ್ಲ ಕೆಲಸಗಳನ್ನು ಆರಾಮಾಗಿ ಈ ಒಂದು ಪ್ರೊಸೆಸರ್ನ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲದೆ ನೋಡ್ತಾ ಇದ್ರೆ ನಾನು H61 consider board use ಮಾಡಿದ್ದೀನಿ. ಏನಕ್ಕೆ ಇದೇ ಬೋರ್ಡ್ ಅಂತ ಕೇಳೋದಾದ್ರೆ ಒಂದು ವರ್ಷ ವಾರಂಟಿ ಸಿಗ್ತಾ ಇದೆ, ಆಮೇಲೆ ಲಾಂಗ್ ಡ್ಯೂರಬಿಲಿಟಿ ಬರುತ್ತೆ ಅಂತ ಹೇಳ್ಬೋದು. ಲಾಸ್ಟ್ 2 ಇಯರ್ಸಲ್ಲಿ ಯಾವುದೇ ರೀತಿ ಇಶ್ಯೂಸ್ ಬಂದಿಲ್ಲ ನನಗೆ. ಅಷ್ಟೇ ಅಲ್ಲದೆ ಇದರಲ್ಲಿ ನಮಗೆ 2 ರ್ಯಾಮ್ ಸ್ಲಾಟ್ ಕೊಟ್ಟಿದ್ದಾರೆ. 8x8 ರ್ಯಾಮ್ನ ಹಾಕೋಬೋದು. ಆಮೇಲೆ ಇನ್ ಕೇಸ್ ನೀವೇನಾದರೂ 4 GBವರೆಗೂ ಗ್ರಾಫಿಕ್ಸ್ ಕಾರ್ಡ್ ಹಾಕೋತೀರಾ ಅಂದ್ರೂ ಸಹಿತ ಯಾವುದೇ ರೀತಿ ಇಶ್ಯೂಸ್ ಇಲ್ಲ, ನಮಗೆ ಸ್ಲಾಟ್ ಕೊಟ್ಟಿದ್ದಾರೆ. ಇವನ್ ನೀವು RX 580 ಹಾಕೋತೀರಾ ಅಂದ್ರೂ ಸಹಿತ 600 ವ್ಯಾಟ್ SMPSನೊಂದಿಗೆ ಇದು ಆರಾಮಾಗಿ ಯೂಸ್ಫುಲ್ ಆಗುತ್ತೆ. ಅಷ್ಟೇ ಅಲ್ಲದೆ ಅದರಲ್ಲಿ ನಮಗೆ NVMe slot ಕೊಟ್ಟಿರೋದು ಗ್ರೇಟ್ ಥಿಂಗ್ ಅಂತ ಹೇಳ್ಬೋದು. ಜೊತೆಗೆ 3 ಸಾಟಾ SSD ಹಾಕೊಳ್ಳೋಕ್ಕೆ ಅಥವಾ ಹಾರ್ಡ್ ಡಿಸ್ಕ್ ಹಾಕೊಳ್ಳೋಕೆ ಸಹಿತ ಆಪ್ಷನ್ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಈ ಬೋರ್ಡನ್ನು ನಾನು ಚೂಸ್ ಮಾಡಿದ್ದೀನಿ. ಆಮೇಲೆ ಮೇನ್ ಆಗಿ ಬಂದ್ಬಿಟ್ಟು ರ್ಯಾಮ್ ಆಯಿತಾ. ಸೊ 8x8 16 GB ರ್ಯಾಮ್ನ ನಾನು ಇಲ್ಲಿ ಯೂಸ್ ಮಾಡಿದ್ದೀನಿ. ಸೊ ಇದು ಸಹಿತ ನಾನು ಕನ್ಸ್ಟೆಂಟ್ ಚೂಸ್ ಮಾಡಿದ್ದೀನಿ. 1600 ಮೆಗಾಹರ್ಟ್ಸಲ್ಲಿ ಇದು ವರ್ಕ್ ಆಗುತ್ತೆ. ಸೂಪರ್ ಪರ್ಫಾರ್ಮೆನ್ಸ್ ಇರತಕ್ಕಂಥ ಒಂದು ರ್ಯಾಮ್ ಇದು. ಸೊ ಇದ್ರ ಜೊತೆಗೆ 256 GB SATA SSD ತೊಗೊಂಡಿದ್ದೀನಿ. ಸೊ ಹಿಕ್ವಿಷನ್ ಅಥವಾ EVM ಅಲ್ಲಿ ಯಾವ್ದು ಸ್ಟಾಕ್ ಇರುತ್ತಲ್ಲ ಅದನ್ನ ನಾವು ಪ್ರೊವೈಡ್ ಮಾಡ್ತೀವಿ. ಆಮೇಲೆ ಇದ್ರ ಜೊತೆಗೆ ನೋಡ್ತಾ ಇದ್ರೆ ಒಂದು 19 ಇಂಚಸ್ ಒಂದು ಮಾನಿಟರ್ ಸಿಗ್ತಾ ಇದೆ. ಆಮೇಲೆ ಕೀಬೋರ್ಡ್ ಮೌಸ್ ನಿಮಗೆ ಕಾಂಬೋ ಸಿಗ್ತಾ ಇದೆ. ಗೇಮಿಂಗ್ ಕಾಂಬೋ ಇದು ಆಯ್ತಾ, ಜೆಬ್ ವಾರ್ ಅಂತ ಹೊಸ ಒಂದು ಮಾಡೆಲ್ ಬಂದಿರುವಂಥದ್ದು. ಸೊ ಇದ್ರ ಜೊತೆಗೆ ನಿಮಗೆ ಒಂದು ವೈಫೈ ಅಡಾಪ್ಟರ್ ಮತ್ತು ಒಂದು ಸ್ಪೀಕರ್, ಫಸ್ಟ್ 50 ಮೆಂಬರ್ಸ್ಗೆ ಸ್ಪೀಕರ್ ಸಹಿತ ಕೊಡ್ತಾ ಇದ್ವಿ. ಕಂಪ್ಲೀಟ್ ಕಾಂಬೋ ಬಂದ್ಬಿಟ್ಟು ನಿಮಗೆ ಕೇವಲ ₹15,999 ಸಿಗ್ತಾ ಇದೆ. ಸೊ ಇನ್ ಕೇಸ್ ನೀವು ಈ ಬಜೆಟಲ್ಲಿ ಸಿಸ್ಟಮ್ ನೋಡ್ತಾ ಇದ್ದೀರಾ ಅಂತಂದರೆ ಒಂದು ವರ್ಷಗಳ ಕಾಲ ವಾರಂಟಿ ಜೊತೆಗೆ ಸಿಗ್ತಾ ಇದೆ. ಮಿಸ್ ಮಾಡದೆ ಒಂದು ಆಫರ್ನ ಒಂದು ಯೂಟಿಲೈಸ್ ಮಾಡ್ಕೊಳ್ಳಿ. ಸೊ ಹಾಗಾದರೆ ಬನ್ನಿ, ಯಾವ ರೀತಿ ಒಂದು ಸಿಸ್ಟಮ್ ಪರ್ಫಾರ್ಮೆನ್ಸ್ ಕೊಡುತ್ತೆ ನಿಮಗೆ ನಾನು ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ರೆ ವಿಂಡೋಸ್ 10 Pro ನಾನು ಇಲ್ಲಿ ಹಾಕಿದ್ದೀನಿ. ತುಂಬ ಕ್ವಿಕ್ ಆಗಿ ರೀಬೂಟ್ ಆಗುತ್ತೆ ಸಿಸ್ಟಮು. ಜಸ್ಟ್ ನೀವು ರಿಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ವಿತಿನ್ 30 ಸೆಕೆಂಡಲ್ಲಿ ಸಿಸ್ಟಮ್ ಬೂಟ್ ಆಗುತ್ತೆ. ಅಷ್ಟು ಸ್ಪೀಡಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಮೇಲೆ ನಾನು ಎಲ್ಲ ಬೇಸಿಕ್ ಸಾಫ್ಟ್ವೇರ್ಸ್ನ ಇದರಲ್ಲಿ ಹಾಕಿದ್ದೀನಿ. ಜೊತೆಗೆ ವಿಂಡೋಸ್ 10 Pro ಸಹಿತ ಒಂದು ಆಪರೇಟಿಂಗ್ ಸಿಸ್ಟಮ್ ನೀವು ನೋಡ್ತಾ ಇದ್ದೀರಾ. ಸೊ ಒಂದೊಂದಾಗಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಾ 256 GB SSD ಇರೋದನ್ನು ಕಾಣ್ತಾ ಇದೆ ನಿಮಗೆ. ಇದಾದ ನಂತರ ವಿಂಡೋಸ್ 10 ಒಂದಿಗೆ ಬರ್ತಾ ಇದೆ. i7 third generation processor ಒಂದಿಗೆ 16 GB RAM ನೀವು ನೋಡ್ತಾ ಇದ್ದೀರಾ. ಈಗ ಎಲ್ಲ ಬೇಸಿಕ್ ಸಾಫ್ಟ್ವೇರ್ಸ್ನ ನಾನು ಓಪನ್ ಮಾಡಿ ತೋರಿಸ್ತಾ ಹೋಗ್ತೀನಿ ಒಂದೊಂದಾಗಿ. ಮೊದಲನೇದಾಗಿ MS Office open ಮಾಡೋಣ. ನೋಡ್ತಾ ಇದ್ದೀರಾ ತುಂಬ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ತುಂಬ ಅಂದರೆ ತುಂಬ ಸ್ಪೀಡಾಗಿ ಸಿಸ್ಟಮ್ ವರ್ಕ್ ಆಗ್ತಾ ಇರುವಂಥದ್ದು. ಆಮೇಲೆ MS Excel open ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಪಟ್ ಅಂತ ಓಪನ್ ಆಗುತ್ತೆ. So next power point. So ನೋಡಿ ಎಷ್ಟು ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಸೊ ಇದಾದ ನಂತರ ಫೋಟೋಶಾಪ್ 7.0 ಸಹಿತ ನಾನು ಇಲ್ಲಿ ಇನ್ಸ್ಟಾಲ್ ಮಾಡಿದ್ದೀನಿ. ಸೊ ಫೋಟೋಶಾಪ್ 7.0 ಸಹಿತ ನಿಮಗೆ ಕ್ವಿಕ್ಕಾಗಿ ಓಪನ್ ಆಗುತ್ತೆ. ಆಮೇಲೆ ಟೈಪಿಂಗ್ ಮಾಸ್ಟರ್ 11 ಸಹಿತ ಹಾಕಿದ್ದೀನಿ. ಇನ್ ಕೇಸ್ ನಿಮ್ಮ ಮಕ್ಕಳಿಗೆ ನೀವು ಟೈಪಿಂಗ್ ಮಾಡೋಕೆ ಕೊಡ್ತೀರಾ ಅಂದರೆ ಸಹಿತ ಇದರಲ್ಲಿ ತುಂಬ ನೀಟಾಗಿ ವರ್ಕ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಒಂದು ಸಾಫ್ಟ್ವೇರ್ಸ್ಗಳು ತುಂಬ ಸ್ಮೂತ್ ಆಗಿ ಇದರಲ್ಲಿ ರನ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿದ್ರಲ್ಲ, ಪರ್ಫಾರ್ಮೆನ್ಸ್ ಮಾತ್ರ ಬೆಂಕಿ ಅಂತ ಹೇಳ್ಬೋದು. ಸೊ ಇನ್ನು ಯಾವ ರೀತಿ ಇದನ್ನ ಪರ್ಚೇಸ್ ಮಾಡೋದು ಅಂತ ನೋಡೋದಾದ್ರೆ ನೇರವಾಗಿ ನೀವು ನಮ್ಮ ದುತಿ ಇನ್ಫೋಟೆಕ್ ಸ್ಟೋರ್ಗೆ ವಿಸಿಟ್ ಮಾಡೋ ಮೂಲಕ ಇದನ್ನ ಪರ್ಚೇಸ್ ಮಾಡ್ಬೋದು. ಇಲ್ಲಾಂದರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ನೀವು ಪ್ಲೇಸ್ ಮಾಡ್ಬೋದು. ಇಲ್ಲ ಅಂತಂದರೆ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿಕೊಂಡು ಆರಾಮಾಗಿ ನೀವು ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸೊ ನಾವು ಕೊರಿಯರ್ ಮೂಲಕ ಸಹಿತ ನಿಮ್ಮ ಒಂದು ಊರುಗಳಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಸಹಿತ ನಮ್ಮಲ್ಲಿ ಇದೆ.
ಸೊ ಇನ್ ಕೇಸ್ ನಿಮ್ಗೇನಾದರೂ ಕ್ರೆಡಿಟ್ ಕಾರ್ಡ್ ಮೂಲಕ ಪರ್ಚೇಸ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ, ಅಥವಾ ಕ್ರೆಡಿಟ್ ಕಾರ್ಡ್ EMI ಬೇಕು ಅಂದರೆ ಸಹಿತ ಅದು ಸಹಿತ ನಮ್ಮಲ್ಲಿ ಆಪ್ಷನ್ ಇದೆ. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡೋ ಮೂಲಕ ಆರಾಮಾಗಿ ಒಂದು ಸಿಸ್ಟಮ್ಗಳನ್ನು ಪರ್ಚೇಸ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಆ ಸಿಸ್ಟಮ್ ಪರ್ಚೇಸ್ ಮಾಡಬೇಕು ಅಂತ ಅನ್ಕೊಂಡಿರೋ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ಗೆ ಮಿಸ್ ಮಾಡದೆ ಈ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.